ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ವೆಡ್ನೆಸ್ಡೇ ಥರ್ಸ್ಡೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾವಿವತ್ತು preethu birthday ಇತ್ತು, ಅದಕ್ಕೋಸ್ಕರ ಬಟ್ಟೆ ತೊಗೊಬರಕ್ಕೆ ಹೋಗೋಣ ಅಂತ ಹೇಳಿ ನಾನು, ಅದಕ್ಕೆ ಅಣ್ಣ, preethu ಹೊರಗಡೆ ಹೋಗಿದ್ವಿ. ಅಂದರೆ Jayanagar 4th ಬ್ಲಾಕ್ಗೆ ಹೋದ್ವಿ. preethu ನಾನು ಬೇರೆ ಕಡೆ ಎಲ್ಲ ಬರಲ್ಲ ದೂರ ಆದರೆ ಅಂತ ಹೇಳ್ತು. ಸರಿ ಬಾಮ್ಮ ಅಂತ ಹೋದ್ವಿ. ಹಾಗೆ ಹೋಗಿದ ತಕ್ಷಣ ಹಾಗೆ ಫಸ್ಟ್ ಊಟ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿ ಜಯನಗರ ನಾವು ಬಂದಾಗೆಲ್ಲ Halli jonne biryani ಇದೆಯಲ್ಲ ಅಲ್ಲಿ ಹೋಗ್ತೀರಿ. preethuಗೆ ಅಲ್ಲಿ ತುಂಬಾ ಇಷ್ಟ, ಅದಕ್ಕೆಗೂ ಅಷ್ಟೇ ತುಂಬಾ ಇಷ್ಟ. ಅಣ್ಣ ಫಸ್ಟ್ ಊಟ ಮಾಡ್ಕೊಂಡು, ಟೈಮ್ ಬೇರೆ 2:30 ಆಗೋಗಿತ್ತು. ಫಸ್ಟ್ ಊಟ ಮಾಡ್ಕೊಂಡು ಆಮೇಲೆ ಹೋಗಿ ಬಟ್ಟೆ ತೊಗೊಳ್ಳೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು, ಅಣ್ಣ, ಅದಕ್ಕೆ preethu 4 ಜನ ಹೋದ್ವಿ. ರಿಷಿನೂ ಮತ್ತು ಭಾನು ಇರಲಿಲ್ಲ, ಅವ್ರು ಬೇರೆ ಊರಿಗೆ ಹೋಗಿದ್ದರು, ಅದಕ್ಕೆ ಅವ್ರ ಅಮ್ಮ ಮನೆಗೆ. ಅದಕ್ಕೆ ನಾವು 4 ಜನನೂ ಹಾಗೆ ಬಟ್ಟೆ ತೊಗೊಂಡು ಅಲ್ಲೇ ಊಟ ಮಾಡ್ಕೊಂಬರೋಣ ಅಂತ ಹೋದ್ವಿ. ಇಲ್ಲಿ ನಾವು ಬಂದಾಗೆಲ್ಲ ಅಂದರೆ ತುಂಬ ವರ್ಷಗಳಿಂದ ನಾವು ಇಲ್ಲೇನೇ ಇಲ್ಲಿ ದೊನ್ನೆ ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಿದೆ. ನಾವು ಯಾವಾಗೂ ಬಂದಾಗ ಈ ಸೈಡು ಅಂತಂದರೆ, ನಾನ್ ವೆಜ್ ತಿನ್ನೋ ಟೈಮಲ್ಲಿ ಬಂದರೆ ಇಲ್ಲಿ ಬಂದು ಒಂದು ಸಾರಿ ಊಟ ಮಾಡ್ಕೊಂಡು ಇಲ್ಲೇ ಹೋಗ್ತೀವಿ. ಇಲ್ಲ ಅಂತಂದರೆ ಮಕ್ಳಿಗೆ ಭಾನುಗಂತೂ ಸಿಕ್ಕಾಪಟ್ಟೆ ಇಷ್ಟ. ಇಲ್ಲಿ ಬಂದಾಗ ಭಾನಮ್ಮ ಬಂದಿಲ್ಲ ಅಂತಂದರೆ ಪಾರ್ಸೆಲ್ ತೊಗೊಂಡು ಹೋಗ್ತಾಯಿದ್ವಿ. ಅಂದರೆ ಇನ್ನು ಬರೋದು ಅವ್ರು ನೈಟ್ ಆಗುತ್ತಾ, ಆರೋದ್ರೂ ಚೆನ್ನಾಗಿರಲ್ವಲ್ಲ ಅಂತ ಹೇಳಿ ಹಾಗೆ ನಾವು ಮಾತ್ರ ಇಲ್ಲಿ ಊಟ ಮಾಡಿಕೊಂಡು ಹೋದ್ವಿ. preethuಗೆ ನನಗೆ ಇದು ಫಸ್ಟೇ ಹೇಳ್ಬಿಟ್ಟಿತ್ತು ಭಾನು, ಸಿಂಗಲ್ ಪೀಸಲ್ಲೇ ತೊಗೊಳ್ಳಿ, ಸುಮ್ಮನೆ ಚೂಡಿದಾರ ಪ್ಯಾಂಟು ಶರ್ಟು ಅಂತೆಲ್ಲ ಏನು ತೊಗೊಳಕ್ಕೆ ಹೋಗಬೇಡ್ರಿ ಅಂತ ಫಸ್ಟೇ ಹೇಳಿತ್ತು. preethu ನೋಡ್ತೀನಿ ನಾನು, ಅಂದರೆ preethuಗೇನು ಅಂದರೆ ಯೂಸ್ ಮಾಡೋ ಥರ ಇರಬೇಕು, ಹಾಕ್ಕೊಂಡೋದ್ರೆ ತೊಗೊಂಡ್ರೆ ಹಾಕ್ಕೊಂಡ್ರೆ ಅದು ಆಫೀಸ್ಗೂ ಹಾಕ್ಕೊಂಡು ಹೋಗಬೇಕು, ನಾವು ಬೇರೆ ಇಲ್ಲ ನಾವು ಹೋದರೂ ಹಾಕ್ಕೋಬೇಕು, ಸುಮ್ಮನೆ ತೊಗೊಂಡು ಒಂದು ಸಾರಿ ಹಾಕ್ಕೊಂಡು ಎತ್ತಿಡೋ ಥರ ಎಲ್ಲ ಬೇಡ ಅಂತ preethu ಹೇಳ್ತಾಯಿತ್ತು. ಭಾನು ನೋಡಿದ್ರೆ ಚೆನ್ನಾಗಿರೋದು ಒಂದೇ ಸಾರಿ ಕೊಡಿಸಿ ಅಂತ ಭಾನು ಹೇಳ್ತಾಯಿತ್ತು. ಸರಿ ಅಂತ ಅಂದ್ಬಿಟ್ಟು ಹೋದ್ವಿ. ಹೋದರೆ ಫಸ್ಟು ಒಂದು 3-4 ಅಂಗಡಿ ನೋಡಿದ್ವಿ. ಅಣ್ಣಂಗೆ ಹೇಳಿದ್ವಿ ಇಲ್ಲೇ ನಿಲ್ಲಿಸು, ನಾವಿಲ್ಲಿ ನೋಡ್ಕೊಂಬರ್ತೀವಿ ಅಂತ. ನಾವಿಲ್ಲಿ ಹೇಳ್ಬಿಟ್ಟು ಹೋದ್ವಿ. ಫಸ್ಟು ಎಲ್ಲ ನೋಡಿದ್ವಿ. preethuಗೆ ಯಾಕೋ ಅದು ಒಂದೊಂದು ಡ್ರೆಸ್ ಬಂದು 10,000 15,000 ಅಂತ ಇತ್ತು. ಅದು ನೋಡಿದ ತಕ್ಷಣ preethu ನನಗೆ ಬೇಡ ಇದು, ಅದು ಬೇಡ, ಇದು ಬೇಡ ಅಂದರೆ ಕಾಸ್ಟ್ಲಿ ಇತ್ತು. ಅಂದರೆ ಅದೊಂಥರ ಏನೋ ಚೆನ್ನಾಗಿತ್ತು, ಆದರೆ ಪ್ರೀತಮ್ಮಂಗೆ ಇಷ್ಟ ಆಗ್ತಾಯಿರಲಿಲ್ಲ ಅಷ್ಟೇ. ಅದಕ್ಕೆ ತಗೋ ಒಂದು ಜೊತೆ ಆದರೂ ತಗೋ ಪರವಾಗಿಲ್ಲ, ಇಲ್ಲಿ ರೀತು ಕುಮಾರ್ ಅಂತ ಹೇಳಿ ಇಲ್ಲಂತೂ ತುಂಬಾ ಚೆನ್ನಾಗಿತ್ತು. ಕಾಟನ್ನಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಅಂದರೆ ತುಂಬ ಕಾಸ್ಟ್ಲಿ ಇತ್ತು.
ಪ್ರೈಸ್ ಮಾತ್ರ ಡಿಸ್ಕೌಂಟು ಇಲ್ಲ, ತುಂಬ ಕಾಸ್ಟ್ಲಿ ಇತ್ತು. ನಾವು ನೋಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಒಂದು 3-4 ಅಂಗಡಿ ಹತ್ರ ಅಲ್ಲೇನೇ ನೋಡಿದ್ವಿ ಜಯನಗರದಲ್ಲೇ. ಆದರೆ ಇಲ್ಲಿ ಯಾಕೋ ಪ್ರೀತು ನೋಡಿದ ತಕ್ಷಣ ನಂಗೆ ಅದು ಬೇಡ ಇದು ಬೇಡ, ನನಗೆ ಕಾಟನಲ್ಲಿ ಬೇಡ, ಕುರ್ತೀಲಿ ಬೇಡ ಅಂತಲೇ ಇತ್ತು. ಪ್ರೀತುಗೆ ಎಲ್ಲೋಗಿ ನೋಡ್ತಾಯಿದ್ರು ಜೀನ್ಸು ಮತ್ತು ಶರ್ಟ್ ಅದೇ ಬೇಕು ಅಂತಲೇ ಕೇಳ್ತಾಯಿತ್ತು. ಇವಾಗ ಫಾರ್ಮಲ್ಸ್ ಶರ್ಟ್ ಥರ ಬರುತ್ತಲ್ಲ ಲೆನಿನಲ್ಲಿ, ಆ ಥರದ್ದು ಬೇಕು ಅಂತ ಕೇಳ್ತಾಯಿತ್ತು. ಅದಕ್ಕೆ ಫಸ್ಟು ಹೇಳ್ಬಿಟ್ಟಿತ್ತು ಭಾನು ಬೇರೆ, ಇನ್ನು ಆ ಥರ ತೊಗೊಂಡೋದ್ರೆ ಭಾವನಮ್ಮನೂ ಬೈಯುತ್ತೆ, ಬೇಡ ತಗೋ ಪಾಪ ಅಕ್ಕ ಬೈಯುತ್ತೆ ಅಂತ ಬೊಬ್ಬು ಹೇಳ್ತಾನೆ ಇತ್ತು. ನೋಡ್ತೀನಿ ನೋಡ್ತೀನಿ ಅಂದ್ಬಿಟ್ಟು ಹೋಗೋದು, ಸುಮ್ಮನೆ ನೋಡೋದು, ನಂಗೆ ಅದು ಇಷ್ಟ ಆಗಿಲ್ಲ ಇದು ಇಷ್ಟ ಆಗಿಲ್ಲ ಅಂತ ಇದು ಮಾಡೋದು, ಹಿಂಗೆ ಮಾಡ್ತಾಯಿತ್ತು. ಆಮೇಲೆ ಅದಕ್ಕೆ ಸರಿ ಅಮ್ಮ ನಿನ್ನ ಇಷ್ಟ ಯಾವ್ದು ಬೇಕೋ ತಗೋ ಅಂತಂದರೆ ಹೋಗಿ ಹೋಗಿ ಶರ್ಟ್ಗಳೇ ನೋಡ್ತಾ ಇತ್ತು. ನಾವು ಆಮೇಲೆ ಏನು ಮಾತಾಡೋಕ್ಕೋಗಿಲ್ಲ, ಏನು ಬೇಕೋ ಅದು ತಗೋ ಅಂತ ಹೇಳಿದ್ವಿ. ಆಮೇಲೆ ನೋಡಿಬಿಟ್ಟು ಒಂದ್ರಲ್ಲಿ ಪ್ರೈಸ್ ನೋಡ್ತು, ಅದು ಒಂದು ಶರ್ಟ್ ಬಂದೇನೆ 4000 ಇತ್ತು. ಆಮೇಲೆ ಬೇಡಮ್ಮ ಇದು ಕಾಸ್ಟ್ಲಿ ನನಗೆ ಬೇಡ ಅಂತ ಹೇಳ್ತು. ಅದಕ್ಕೆ ಇಷ್ಟ ಆದರೆ ತಗೋ ಪಾಪ ಅಂತ ಅಂತಾಯಿತು. ಇಲ್ಲ ನನಗೆ ಬೇಡ ಅದು ಅಂತಾಯಿತು. ಆಮೇಲೆ ಸರಿ ನಿನ್ನ ಇಷ್ಟ ಬಂದಿದ್ದು ಯಾವ್ದು ಬೇಕೋ ಅದೇ ತಗೋ ಅಂತ ಹೇಳಿದ್ರೆ, ಆಮೇಲೆ ನನಗೆ ಇಲ್ಲಿ ಬೇಡ, ಇಲ್ಲಿ ಡಿಸೈನರ್ ವೇರು ನನಗೆ ಅದು ಬೇಡ ಇದು ಬೇಡ, ನಂಗೆ ಡಿಸೈನರ್ ವೇರಲ್ಲಿ ಬೇಡ ಇದು ಅಂತಲೇ ಇತ್ತು. ಸರಿ ನಿನ್ಗೆ ಯಾವ್ದು ಬೇಕೋ ನೋಡು ಅಂದರೆ ಪ್ರೀತುಗೆ ಮ್ಯಾಕ್ಸು ಇಲ್ಲ ಟ್ರೆಂಡ್ಸ್ಗೆ ಹೋಗೋಣ ಅಂತ ಪ್ರೀತು ಆಸೆ. ಅದನ್ನು ಫಸ್ಟೇ ಬಾಯ್ಬಿಟ್ಟು ಹೇಳಿಲ್ಲ, ನನಗೆ ಅದು ಬೇಡ ಇದು ಬೇಡ ಅಂತಲೇ ಹೇಳ್ತಾಯಿತ್ತು. ಸುಮ್ಮನೆ ಬೊಬ್ಬು ಹೇಳ್ತಲ್ಲ ಇನ್ನು ಬೇಜಾರು ಮಾಡ್ಕೊಳ್ಳುತ್ತೆ ಅಂತ ಬೊಬ್ಬು ಜೊತೆ ಹೋಗ್ತಾ ಇತ್ತು. ಆಮೇಲೆ ನಿನ್ಗೆ ಎಲ್ಲಿಷ್ಟ ಹೇಳು ಪಾಪ ಅಂದರೆ ಒಂದೇ ಒಂದು ಸತಿ ಮ್ಯಾಕ್ಸ್ಗೆ ಹೋಗ್ಬಿಡೋಣ ಅಲ್ಲಿ ನೋಡೋಣ, ಒಂದೇ ಒಂದು ಸಾರಿ ಮ್ಯಾಕ್ಸ್ಗೆ ಹೋಗ್ಬಿಡೋಣ ಅಲ್ಲಿ ನೋಡೋಣ ಅಂತ ಇತ್ತು. ಆಮೇಲೆ ಅದಕ್ಕೆ ಸರಿ ನಡಿಯಮ್ಮ ನಿನ್ಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲೇ ತಗೋ ಅಂತ ಅಣ್ಣನೂ ಪಾಪ ಎಲ್ಲಿ ಇಷ್ಟಪಡ್ತೈತೆ ಅಲ್ಲೇ ಕೊಡಿಸ್ಬಿಡು ಅಂತ. ಆಮೇಲೆ ಅಣ್ಣ ಏನು ಹೇಳ್ತು, ನಾನು ಬರ್ತೀನಿ ನೀವು ಹೋಗಿರ್ರಿ, ಎಲ್ಲ ತೊಗೊಂಡಿದ್ದಾದ್ಮೇಲೆ ಫೋನ್ ಮಾಡಿ ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ತು. ನಾವು ಸರಿ ಅಂತ ಹೇಳಿ ಹೊರಟ್ವಿ ನೋಡೋಣ ಅಂತ ಅಂದ್ಬಿಟ್ಟು. ಅದಕ್ಕೆ ದಾರೀಲಿ ಯಾವ್ದ್ಯಾವ್ದು ಕಾಣುತ್ತೆ ಅದೆಲ್ಲ ಅಂಗಡಿ, ಇಲ್ಲಿ ಹೋಗೋಣ ಪಾಪ, ಈ ಶಾಪ್ಗೆ ಹೋಗೋಣ ಆ ಶಾಪ್ಗೆ ಹೋಗೋಣ. ಪ್ರೀತು ಮಮ್ಮಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬಾರ್ದು, ಬಾ ಮಮ್ಮಿ ನಾವು ಹೋಗೋಣ ಅಲ್ಲೇನೇ, ಫಸ್ಟ್ ಅಲ್ಲಿ ನೋಡೋಣ, ಅಲ್ಲೇನಾದರೂ ಇಷ್ಟ ಆಗಿಲ್ಲ ನೀನು ಎಲ್ಲಿ ಕರ್ಕೊಂಡು ಹೋಗ್ತೀಯ ನಾನು ಅಲ್ಲೇ ಬರ್ತೀನಿ ಅಂತ ಅಂತು. ಅದಕ್ಕೆ ಮೊನ್ನೆ ಎಲ್ಲ ನಾವು ಹೋಗಿ ತೊಗೊಬಂದ್ವಿ ಪಾಪ, ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಬೇಡ ಅದು ಮೊನ್ನೆ ಎಲ್ಲ ತೊಗೊಬಂದ್ಬಿಟ್ಟಿದ್ದೀವಲ್ಲ, ಇವಾಗ ಇನ್ನೊಂದು ವಾರದಲ್ಲಿ ಏನು ಚೇಂಜ್ ಆಗಿರುತ್ತೆ ಬೇಡ ಅಂತ ಬೊಬ್ಬು ಹೇಳ್ತಾಯಿತ್ತು. ಒಂದೇ ಒಂದು ಸಾರಿ ನಾನು ನೋಡ್ಬಿಡ್ತೀನಿ, ಒಂದೇ ಒಂದು ಸಾರಿ ನಾನು ನೋಡ್ಬಿಡ್ತೀನಿ ಅಂತಾಯಿತು. ಇಲ್ಲೆಲ್ಲಾದರೂ ನೋಡು ಅಂತಂದರೆ ಎಂತಕ್ಕೆ ಗ್ರ್ಯಾಂಡ್ ಡ್ರೆಸ್ ಎಲ್ಲ ಬೇಡ ನನಗೆ, ಅವೆಲ್ಲ ಬೇಡ ನನಗೆ ಅಂತಲೇ ಇತ್ತು. ಅತ್ತಿಗೆ ಸರಿ ನಡಿಯಮ್ಮ ನಾನೇ ಬಂದು ತೊಗೊಬರ್ಬೇಕಾಗಿತ್ತು, ನಿನ್ನನ್ನು ಕರ್ಕೊಬಂದ್ನಲ್ಲ, ಸರಿ ನಿಂಗೆ ಯಾವ್ದು ಇಷ್ಟ ಆಗುತ್ತೋ ನಡಿ ಅದನ್ನೇ ತಗೋ ಅಂತ ಆಮೇಲೆ ಅದಕ್ಕೆ ಹೇಳಿದ್ರು. ಆಮೇಲೆ ಕೊನೆಗೂ ಪ್ರೀತಿಗೆ ಟ್ರೆಂಡ್ಸ್ಗೆ ಕರ್ಕೊಂಡೋದ್ವಿ. ನೋಡಮ್ಮ ಟ್ರೆಂಡ್ಸಲ್ಲಿ ನಿನ್ಗೆ ಯಾವ್ದು ಬೇಕೋ ಅದು ನೋಡು ಅಂದ್ವಿ. ಟ್ರೆಂಡ್ಸಲ್ಲೆಲ್ಲ ನೋಡ್ತು, ಯಾಕೋ ಪಾಪ ಪ್ರೀತಿಗೂ ಅಷ್ಟೊಂದು ಇಷ್ಟ ಆಗಿಲ್ಲ ಟ್ರೆಂಡ್ಸಲ್ಲಿ ಡ್ರೆಸ್ ನೋಡಿಬಿಟ್ಟು. ಇಲ್ಲ ಅಲ್ಲಿ ಒಂದು ಸುಮಾರು ನೋಡ್ತು, ಅಂದರೆ ಮೇಲ್ಗಡೆ ಎಲ್ಲ ಅಲ್ಲೂ ಕುರ್ತಿ ಅಲ್ವಾ, ಇಲ್ಲಿ ಕೆಳಗಡೆ ಮಾತ್ರ ಇದ್ದಿದ್ದು. ಇದರಲ್ಲಿ ಪ್ರೀತು ಸೈಜ್ ಬೇರೆ ಒಂದು ಇಷ್ಟಪಡ್ತು, ಆದರೆ ಪ್ರೀತು ಸೈಜ್ ಅದು ಸಿಕ್ಕಿಲ್ಲ ಅದು. ಆಮೇಲೆ ನೋಡ್ತೀನಿ ಇರು ಇನ್ನೂ ಒಂದು ಸ್ವಲ್ಪ ಅಂದ್ಬಿಟ್ಟು ಎಲ್ಲ ಹೋಗಿ ನೋಡ್ತು. ಆಮೇಲೆ ಬೇಡ ಮಮ್ಮಿ ಅಂತ ಅಂದರೆ ಇಲ್ಲಿ ಫಸ್ಟೇ ನಾವು ತೊಗೊಬಂದಿದ್ವಲ್ಲ ಲಾಸ್ಟ್ ಟೈಮ್ ಬಂದಾಗ ಅದೇ ಇದ್ದಿದ್ದು, ಯಾವುದೇನು ಚೇಂಜ್ ಆಗಿರಲಿಲ್ಲ. ಒಂದೆರಡು ಫ್ರಾಕ್ ಮಾತ್ರ ಶಾರ್ಟ್ ಫ್ರಾಕಲ್ಲಿ ಚೇಂಜ್ ಆಗಿತ್ತು, ಅದು ಸಿಂಗಲ್ಲು.
Preethu ಅದರಲ್ಲಿ preethu size ಸಿಕ್ಕಿಲ್ಲ ನಮಗೆ. ಆಮೇಲೆ ನೋಡಿಬಿಟ್ಟು ಸರಿ ಅಂದ್ಬಿಟ್ಟು ಪಕ್ಕದಲ್ಲೇ ಟ್ರೆಂಡ್ಸ್ ಇತ್ತಲ್ಲ, ಟ್ರೆಂಡ್ಸ್ಗೂ ಒಂದು ಸತಿ ಹೋಗ್ಬಿಟ್ಟು ಬಂದುಬಿಡೋಣ ನಮ್ಮ ಮಮ್ಮಿ ಪ್ಲೀಸ್ ಪ್ಲೀಸ್ ಅಂತು. ಹ್ಞೂ ಸರಿ ಅದಕ್ಕೆ ಈ ಡ್ರೆಸ್ ಮಾತ್ರ ತುಂಬ ಸಿಕ್ಕಾಪಟ್ಟೆ ಇಷ್ಟಪಡ್ತು, ನಾನು ಇದನ್ನೇ ತೊಗೋತೀನಿ ಇದನ್ನೇ ತೊಗೋತೀನಿ ಅಂತ. ಅದ್ರಲ್ಲಿ ಬೊಬ್ಬು ಒಂದು ಬೇರೆದು ನೋಡಿತ್ತು, ಆದರೆ preethuಗೆ ಅದು ಇಷ್ಟ ಆಗಿಲ್ಲ, ಇದೇ ತೊಗೋತೀನಿ ನಂಗೆ ಇದೇ ಸಾಕು ಅಂತೂ. ಅದಕ್ಕೆ ಸಮಾಧಾನ ಆಗದಿರ ಒಂದು ಫ್ರಾಕ್ ತೊಗೊಂಡ್ರು ಅದಕ್ಕೆ. ಆಮೇಲೆ ಅಣ್ಣ ಕೇಳಿದ್ರು ತೊಗೊಂಡ್ರಾ ಅಂತ. ಆಮೇಲೆ ನಿನ್ನ ಮಗಳ ತೊಗೊಳ್ಳೋದು ನೋಡ್ರಿ ಅಂತ ಅಂದ್ಬಿಟ್ಟು ಅದಕ್ಕೆ ಬೇಜಾರಾಗಿ ಹೋಗಿತ್ತು. ಆಮೇಲೆ ನೋಡ್ರಿ ಇಷ್ಟೇ ರೀ ತೊಗೊಂಡಿದ್ದು ಅಂತ ಹೇಳ್ತಾಯಿತ್ತು. ಆಮೇಲೆ ಅಣ್ಣಯ್ಯ ಯಾಕೋ ಪಾಪ ಅಂತೂ ಸಾಕು ಪಾಪ ಇಷ್ಟೇ, ಗೌರಿ ಹಬ್ಬದಲ್ಲಿ ಮತ್ತು ಮೊನ್ನೆ ಹಬ್ಬ ಪಿತೃಪಕ್ಷದಲ್ಲೆಲ್ಲ ತಂದಿರೋದೇ ಜಾಸ್ತಿ ಇದೆಯಲ್ಲ ಸಾಕು ನನಗಿಷ್ಟೇ, ನಂಗೆ ಯಾವುದೂ ಇಷ್ಟ ಆಗಿಲ್ಲ ಅಂತ ಹೇಳ್ತು. ಹ್ಞೂ ಸರಿ ಬಿಡಪ್ಪ ನಿನ್ನ ಇಷ್ಟ ಅಂತ ಅಂದ್ಬಿಟ್ಟು ಆಮೇಲೆ ಮನೆಗೆ ಬಂದ್ವಿ. ಮಾರನೇ ದಿವಸ ಇನ್ನು ಬರ್ತಡೇ ಅಲ್ವಾ, ಜಾಮೂನ್ ಮಾಡಿ, ಇನ್ನು ಗುರುವಾರ ಬೇರೆ ನವರಾತ್ರಿ ಬೇರೆ ಸ್ಟಾರ್ಟ್ ಅಲ್ವಾ, ಇನ್ನೇನು ಮಾಡೋದು ಅಂತ ಹೇಳಿ ಫಸ್ಟೇ ಕೇಳಿದ್ದೆ, ವೆಜ್ ಬಿರಿಯಾನಿ ಮಾಡ್ಕೊಂಡು ಕೊಡು ಅಂತ ಹೇಳಿತ್ತು. ಮತ್ತು ಜಾಮೂನು ಯಾವಾಗೂ ನಮ್ಮ ಮನೇಲಿ ಪಲಾವು ಜಾಮೂನ್ ಅಂತೂ ಇದ್ದೇ ಇರುತ್ತೆ, ಬರ್ಡೇ ಯಾರದೇ ಬರ್ಡೇ ಆಗಲಿ ಪಲಾವು ಮತ್ತು ಜಾಮೂನ್ ಅಂತೂ ಮಾಡೇ ಮಾಡ್ತೀವಿ. ಆದರೆ ನಾನು ಈ ಸತಿ ಸ್ವಲ್ಪ ಸೋಯಾ ಪಲಾವ್ ಮಾಡೋಣ ಅಂತ ಹೇಳಿ ನಾನೇ ಆ ಪಲಾವ್ ಬೇಡ ಪಾಪ ಇದನ್ನು ಮಾಡ್ತೀನಿ ಅಂತಂದೆ. ಹ್ಞೂ ಸರಿ ಅಂತ ಹೇಳ್ತು. ಹಾಗೆಯೇ ಜಾಮೂನ್ಗೆಲ್ಲ ಕಲಸಿಟ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಜಾಮೂನ್ ಮಾಡೋಣ, ಫಸ್ಟು ಜಾಮೂನ್ ಮಾಡಿ ಎತ್ತಿಟ್ಬಿಟ್ಟು ಆಮೇಲೆ ಪಲಾವ್ಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಇದು ಕರ್ದಿಟ್ಕೊಂಬಿಟ್ರೆ ಎಣ್ಣೆ ಅರ್ಧ ಕೆಲಸ ಮುಗಿಯುತ್ತೆ, ಆಮೇಲೆ ಪಾಕ ತಕ್ಕೊಂಡು ಮತ್ತು ಪಲಾವ್ಗೂ ರೆಡಿ ಮಾಡ್ಕೋಬೋದಲ್ಲ ಅಂತ ಹೇಳಿ ಜಾಮೂನ್ಗೆಲ್ಲ ಅದಕ್ಕೇ ಎಲ್ಲ ಕಲಸಿ ಅವರೇನೇ ಎಲ್ಲ ಉಂಡೆ ಮಾಡಿಟ್ಟಿದ್ರು. ನನಗೂ ಸ್ವಲ್ಪ ಅಡುಗೆ ಮನೇಲೆಲ್ಲ ಕೆಲಸ ಇತ್ತಲ್ಲ, ನಾನೆಲ್ಲ ಅಡುಗೆ ಮನೆ ಕೆಲಸ ನಾನು ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಅದಕ್ಕೆ ಜಾಮೂನ್ ಉಂಡೆ ಎಲ್ಲ ಮಾಡ್ಕೊಬಂದು ಕೊಟ್ಟರು. ನಾನು ಎಣ್ಣೆ ಕಾಯೋದಕ್ಕೆಲ್ಲ ಇಟ್ಟು ಜಾಮೂನ್ ಉಂಡೆ ಎಲ್ಲ ಕರ್ದಿಟ್ಕೊಂಡು, ಇದು ಫಸ್ಟೇ ನಾವು ನೈಟಲ್ಲೇ ಕರ್ದಿಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದು ಪಾಕ ತೆಗೆದು ಬಿಸಿ ಪಾಕಕ್ಕೆ ಹಾಕ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ ಜಾಮೂನು. ನಾನು ಈ ಸತಿ ಹಾಗೆ ಮಾಡಿದ್ದು, ನೈಟೇನೆ ನಾನು ಜಾಮೂನೆಲ್ಲ ಕಲಿಸ್ಬಿಟ್ಟು ಅದಕ್ಕೆ ಎಲ್ಲ ಉಂಡೆ ಮಾಡಿಕೊಟ್ಟಿದ್ರು. ನಾನು ನೈಟೇ ಎಲ್ಲ ಕರ್ದಿಟ್ಟಿದ್ದೆ. ಬೆಳಗ್ಗೆ ಎದ್ದು ನಾನು ಪಾಕ ರೆಡಿ ಮಾಡ್ಕೊಂಡಿದ್ದು. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೂ ಅಷ್ಟೇ. ಅಂದರೆ ಉರಿ ಕಡಿಮೆ ಕೊಟ್ಟು ಇಷ್ಟು ಬ್ರೌನ್ ಕಲರ್ ಬರೋ ತನಕ ಬೇಯಿಸ್ಕೊಂಡ್ರೆ ಸಾಕು, ಜಾಮೂನ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ನೈಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಈಸಿ ಆಗುತ್ತೆ. ಅಂದರೆ ಬೆಳಗ್ಗೆ ಬೇಗನೆ ಹೊರಟ್ಬಿಡ್ತಾರಲ್ಲ 7 ಗಂಟೆಗೆಲ್ಲ, ಬೆಳಗ್ಗೆ ಎದ್ದು ಎಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ನೈಟೇ ಎಲ್ಲ ಕರ್ದಿಟ್ಕೊಂಡಿದ್ದೆ. ಇವಾಗ ಸ್ವಲ್ಪ ಸೋಯಾಗೆ ಬಿಸಿನೀರು ಕಾಯಿಸಿ ಅದನ್ನೊಂದು 10 ನಿಮಿಷ ಚೆನ್ನಾಗಿ ನೆನೆಸಿಟ್ಟು, ಅದು ನೊರೆ ನೊರೆ ಥರ ಬರುತ್ತಲ್ಲ ಅದೆಲ್ಲ ಹೋಗೋ ತನಕ ನೀರೆಲ್ಲ ಚೆನ್ನಾಗಿ ಹಿಂಡ್ಕೋಬೇಕು. ಅದಕ್ಕೆ ನಾನು ಸೋಯಾನ ಫಸ್ಟು ಒಂದು ಸ್ವಲ್ಪನೇ ಹಾಕಿದೆ. ಇದು ಹೀಟು ಜಾಸ್ತಿ ಎಲ್ಲ preethuಗೂ ಅಷ್ಟು ಇಷ್ಟ ಆಗೋಲ್ಲ. ಆದರೆ ನಾನು ಇದೆ ಸೋಯಾ ಪಲಾವ್ ಮಾಡ್ತೀನಿ ಅನ್ನಲ್ಲ, ಸರಿ ಅಂತ preethu ಹೇಳ್ತು. ಸರಿ ಅಂದ್ಬಿಟ್ಟು ಹಾಗೆ ಪಾಕ ಇಟ್ಬಿಟ್ಟೆ. ಅದನ್ನೆಲ್ಲ ಇರು ಫಸ್ಟು ಅದು ನೆನೆಯೋ ಅಷ್ಟರಲ್ಲಿ ತರಕಾರಿ ಎಲ್ಲ ಆಮೇಲೆ ಕಟ್ ಮಾಡ್ಕೊಬಂದು ರೆಡಿ ಮಾಡ್ಕೊಂಡಿದ್ದೆ. ಫಸ್ಟೇ ನೆನ್ನೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಬರೀ ಬೀನ್ಸು ಮತ್ತು ಕ್ಯಾರೆಟು, ಹೂಕೋಸು ಇದಿಷ್ಟು ಮಾತ್ರ ನಾನು ತರಕಾರಿ ಹಾಕಿದೆ. ಗೆಡ್ಡೆಕೋಸು ಏನೂ ಹಾಕೋಕ್ಕೋಗಿಲ್ಲ.
ಇದಿಷ್ಟನ್ನು ಚೆನ್ನಾಗೆಲ್ಲ ತೊಳೆದು ಕಟ್ ಮಾಡಿಕೊಂಡು ಮತ್ತು ಸೋಯಾನೆಲ್ಲ ಬಿಸಿನೀರಲ್ಲೆಲ್ಲ ನೆನೆಸಿಟ್ಟು ಒಂದು 10 ನಿಮಿಷ ನೀರೆಲ್ಲ ಹಿಂಡಿದೆಲ್ಲ ಆದಮೇಲೆ ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲೆ, ಸ್ವಲ್ಪ ಅರಿಶಿನ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ, ಸ್ವಲ್ಪ ಬಿರಿಯಾನಿ ಮಸಾಲೆ. ನಾನು ಒಂದು 3-4 ಸ್ಪೂನೇ ಹಾಕ್ಕೊಳ್ತೀನಿ ಬಿರಿಯಾನಿ ಮಸಾಲೆ. ಸ್ವಲ್ಪ ಖಾರದ ಪುಡಿ, ಖಾರ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರದ ಪುಡಿ ಹಾಕ್ಕೋಬೇಕು. ಸ್ವಲ್ಪ ಗರಂ ಮಸಾಲೆ ಹಾಕ್ಕೋಬೇಕು, ಒಂದು ಅರ್ಧ ಸ್ಪೂನು ಗರಂ ಮಸಾಲೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನು ಧನಿಯಾ ಪೌಡ್ರು, ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು ಮಸಾಲೆ ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ನಾವು ಆಮೇಲೂ ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕಲ್ಲ, ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಈ ತರಕಾರಿ ಎಲ್ಲ ಮಿಕ್ಸ್ ಮಾಡಿರ್ತೀವಲ್ಲ, ಅದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿ ಇಡಬೇಕು. ಇದು ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡಿದ್ರೆ ಬಿರಿಯಾನಿ ಅಂತೂ ಸೂಪರಾಗಿರುತ್ತೆ ಮತ್ತು ಬೇಗನೂ ಆಗುತ್ತೆ. ಅಂದರೆ ತರಕಾರಿ ಎಲ್ಲ ನಾವು ಕಟ್ ಮಾಡಿ ಇಟ್ಕೊಂಡ್ರೆ ಬೇಗನೆ ಆಗುತ್ತೆ. ಇವಾಗ ಒಂದು ಕುಕ್ಕರ್ಗೆ ಎಣ್ಣೆ ಕಾದ ನಂತರ ಪಲಾವ್ ಮಸಾಲೆ, ನಾವು ಪಲಾವ್ ಮಸಾಲೆ ಮಾಮೂಲಿ ಪಲಾವ್ಗೆ ಏನೇನು ಮಸಾಲೆಗಳು ಹಾಕ್ತೀವೋ ಪಲಾವ್ ಎಲೆ ಎಲ್ಲನೂ ಅದು ಪಲಾವ್ ಮಸಾಲೆ ಎಲ್ಲ ಹಾಕಿ ಅದೇ ಒಂದು 5 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಾದಮೇಲೆ ಉದ್ದಕ್ಕೆ ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಒಂದು ಈರುಳ್ಳಿ ಹಾಕಿ ಈರುಳ್ಳಿ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಅದು ಫ್ರೈ ಆದ ನಂತರ 1ರಿಂದ 2 ಟೊಮೊಟೊ, ನಾವು ಎಷ್ಟು ಪಲಾವ್ ಮಾಡ್ಕೋತೀವೋ ನೋಡಿಕೊಂಡು ಬಿರಿಯಾನಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಟೊಮೊಟೊ ಹಾಕೋಬೇಕು. ನಾನು ಒಂದೆರಡು ಟೊಮೊಟೊ ಸೇರಿಸ್ತಾ ಇದ್ದೀನಿ. ಮತ್ತು ನಿಂಬೆ ರಸ ಏನೂ ನಾನು ಹಾಕ್ತಾಯಿಲ್ವಲ್ಲ, ಅದಕ್ಕೆ ಒಂದೆರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇವಾಗ ಪಾಕನೂ ಹಾಕ್ಕೊಂಡಿದ್ನಲ್ಲ ಆ ಟೊಮೊಟೊ ಬೇಯೋಷ್ಟರಲ್ಲಿ ಇದಕ್ಕೆ ಸ್ವಲ್ಪ ಏಲಕ್ಕಿ ಕಾಯಿ ಕುಟ್ಟಿ ಹಾಕ್ತಾಯಿದ್ದೀನಿ ಪಾಕಕ್ಕೆ. ಇವಾಗ ಟೊಮೊಟೊ ಎಲ್ಲ ಬೆಂದಿದೆಲ್ಲ ಆಗೈತೆ. ಸ್ವಲ್ಪ ಹಸಿ ಬಟಾಣಿ ಎಲ್ಲ ಹಾಕಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಇವಾಗ ನಾನು ಮ್ಯಾರಿನೇಟ್ ಮಾಡಿರ್ತೀನಲ್ಲ ತರಕಾರಿ, ಅದನ್ನೆಲ್ಲ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋ ತನಕ ಫ್ರೈ ಮಾಡ್ಕೋಬೇಕು. ಈ ಥರ ಬಿರಿಯಾನಿ ಮಾಡಿದ್ರೆ ಫಂಕ್ಷನ್ಗಳಿದ್ದಾಗ ಇಲ್ಲ ಮಕ್ಳಿಗೆ ಲಂಚ್ ಬಾಕ್ಸ್ಗೆ ಆ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಮನೆಗೆ ಗೆಸ್ಟ್ ಬರ್ತಾರಲ್ಲ ಆ ಟೈಮಲ್ಲೂ ಅಷ್ಟೇ ಈ ಥರ ಬಿರಿಯಾನಿ ಮಾಡಿ ರಾಯ್ತ ಮಾಡ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ತುಂಬ ಸಿಂಪಲ್ಲಾಗಿ ಬೇಗನೆ ಮಾಡ್ಕೋಬೋದು. ಗೆಸ್ಟ್ಗಳು ಬಂದಾಗೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಈ ಥರ ಕುದೀತಾ ಇರ್ತೈತಲ್ಲ, ಆವಾಗ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿರುತ್ತಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಸೇರಿಸಿ ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು. ಇವಾಗ 2 ಗ್ಲಾಸ್ ಅಕ್ಕಿಗೆ ನಾನು 3 ಗ್ಲಾಸ್ ನೀರು ಹಾಕ್ತೀನಲ್ಲ, ಆ ಥರ ನೀರು ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೋಬೇಕು. ನೀವು ಎಷ್ಟು ಅಕ್ಕಿಗೆ ನೀರು ಹಾಕ್ಕೊಳ್ತೀರೋ ಆ ಥರ ನೀರು ಸೇರಿಸಿ ಅದನ್ನೊಂದು 5 ನಿಮಿಷ ಕುದಿಯಾಕ್ಬಿಟ್ಟು ಕೊನೆಯಲ್ಲಿ ಕೊತ್ತಂಬರಿ ಮತ್ತು ಪುದೀನ, 1 ಸ್ಪೂನ್ ತುಪ್ಪ ಇದಿಷ್ಟನ್ನು ಹಾಕಿ ಒಂದು 5 ನಿಮಿಷ ಬಿಡಬೇಕು. ಚೆನ್ನಾಗಿ ಕುದಿ ಬರ್ತಾ ಇರ್ತೈತೆ ನೋಡಿ. ಅವಾಗ ಕುಕ್ಕರ್ ಮುಚ್ಚಿದ್ರೆ ಉಡುಡಿಯಾಗಿ ತುಂಬ ಚೆನ್ನಾಗಾಗುತ್ತೆ ಈ ವೆಜ್ ಬಿರಿಯಾನಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಫ್ಲೇವರ್ ಇರುತ್ತೆ. ತುಪ್ಪ ಎಲ್ಲ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ ಈ ಥರ ಬಿರಿಯಾನಿ ಅಂತೂ. ನಾನು ಅದು ಈ ಫಂಕ್ಷನ್ಗಳಲ್ಲಂತೂ ಈ ಥರ ಏನಾದ್ರು ಫಂಕ್ಷನ್ ಇದ್ದಾಗ ಮಾಡೋದ್ರಂತೂ ತುಂಬ ಚೆನ್ನಾಗಿರುತ್ತಲ್ಲ, ಅದಕ್ಕೆ ಮಾಡಿದೆ. preethu ಬೇರೆ ಬರ್ತಡೇ ಇತ್ತಲ್ಲ, ಹೋಗಲ್ಲ ಆಫೀಸ್ಗೆ ಅಂತ ಬೇರೆ ಹೇಳಿತ್ತು. ಆಮೇಲೆ ನೋಡಿದ್ರೆ ಏನೋ ಮೀಟಿಂಗ್ ಇದೆ ಬರಲೇಬೇಕು, ಮೇಲ್ ಬಂದಿದೆ, ನಾನು ಹೋಗ್ತೀನಿ ಅಂತ ಹೇಳ್ತು. ಸರಿ ಹೋಗಪ್ಪ ಅಂತ ಹೇಳಿದ್ವಿ. ಪಾಪ ದೇವಸ್ಥಾನಕ್ಕೂ ಹೋಗಿಲ್ಲ ಮಗು, ಆಫೀಸ್ಗೆ ಹೊರಟ್ಬಿಡ್ತು. ಅಷ್ಟರಲ್ಲಿ ನಾನು ಜಾಮೂನ್ಗೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ನಲ್ಲ, ಒಂದು 10 ನಿಮಿಷ ಇದ್ದಂಗೆ ಹಾಕಿಟ್ಟೆ. ಪ್ರೀತು ಬರೋ ಅಷ್ಟರಲ್ಲಿ, ಅಂದರೆ 7 ಗಂಟೆ ಅಷ್ಟರಲ್ಲಿ ಪಾಪ ಎಲ್ಲ ರೆಡಿ ಆಗಿದ್ದರೆ ಸ್ವಲ್ಪ ತಿಂದ್ಬಿಟ್ಟು ಹೋಗುತ್ತೆ, ಬಾಕ್ಸ್ ತೊಗೊಂಡು ಹೋಗುತ್ತೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡ್ವಿ. ನಾವು ಹೊರಗಡೆ ಹೋಗಪ್ಪ, ಇವತ್ತು ಬರ್ತಡೇ ಅಲ್ವಾ, ಆಫೀಸಿಂದನೇ ಹೊರಗಡೆ ಹೋಗು ಅಂತ ಹೇಳಿದ್ವಿ. ಇಲ್ಲ ನಾನು ಹೋಗಲ್ಲ, ನನಗೆ ಬಾಕ್ಸ್ ಕೊಡ್ರಿ ಅಂತಲೇ ಹೇಳ್ತು. ಆಫೀಸ್ಗೆ ಹೋದರೂ ಅಷ್ಟೇ, ಕಾಲೇಜ್ಗೆ ಹೋದರೂ ಅಷ್ಟೇ, ಪ್ರೀತು ಪ್ರೀತುನೇ, ಏನು ಬದಲಾವಣೆ ಇಲ್ಲ ಅಂತ ನಾವು ಅಂದ್ಕೊಂಡು ಸರಿ ಅಮ್ಮ ಅಂತ ಹೇಳಿ ಮನೆಯಿಂದನೇ ಬಾಕ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಕೊಟ್ವಿ. ತೊಗೊಂಡೋಗಿ ಜಾಮೂನಾದರೂ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಕೊಡು ಅಂತ ಅಂದ್ವಿ. ಹ್ಞೂ ಸರಿ ಬಾಕ್ಸ್ಗೆ ಹಾಕೊಂಡು ಕೊಡ್ರಿ ಅಂತ ಹಾಕಿಸ್ಕೊಂಡು ಹೋಗ್ತು. ಪ್ರೀತು ಬರ್ತಡೇ ತುಂಬ ಸಿಂಪಲಾಗಿ ಮಾಡೋದು. ನಮ್ಮ ಮನೇಲಿ ಮಕ್ಳಿಗೆ ಯಾರಿಗೂ ಕೇಕೆಲ್ಲ ಕಟ್ ಮಾಡಲ್ವಲ್ಲ, ಅದಕ್ಕೆ. ಆಮೇಲೆ ಅತ್ತಿಗೆನೇ ಜಾಮೂನ್ ತೊಗೊಂಡು ಪ್ರೀತುಗೆ ಒಂದೇ ಒಂದು ಜಾಮೂನ್ ತಿಂದ್ಬಿಟ್ಟು ಹೋಗಪ್ಪ ಅಂತ ಹೇಳಿ ಬರ್ತಡೇಗೆ ಅಂತಂದ್ಬಿಟ್ಟು ಬೊಬ್ಬುನೇ ಪ್ರೀತುಗೆ ಜಾಮೂನ್ ತಿನ್ನಿಸ್ತು. ಅದು ಒಂದೇ ಜಾಮೂನ್ ಸಾಕು ನನಗೆ ಅಂತ ಹೇಳ್ತು. ಸರಿ ಅಂತ ಹೇಳಿ ಒಂದು ಜಾಮೂನ್ನ ಪ್ರೀತುಗೆ ಅದಕ್ಕೆ ಪಾಪ ಪ್ರೀತಿಯಿಂದ ಕೊಡ್ತಾಯಿತ್ತು. ನಾನು ವೀಡಿಯೋ ಮಾಡ್ತಾಯಿದ್ರೆ ವೀಡಿಯೋ ಮಾಡ್ಕೊಳ್ತಾ ಇದ್ಯಾ ಅಂತಂದೆ. ಎಲ್ಲ ಮಕ್ಳಿಗೂ ಬರ್ಡೇ ಅಂದರೆ ಏನೋ ಖುಷಿ, ಆದರೆ ನಮ್ಮ ಪ್ರೀತು ಏನೂ ಇಲ್ಲ. ನೆನ್ನೆ ತೊಗೊಬಂದಿದ್ದು ಹೊಸ ಬಟ್ಟೆನೂ ಹಾಕ್ಕೊಂಡಿಲ್ಲ, ಫಸ್ಟ್ ತಂದಿದ್ವಲ್ಲ ಅದರಲ್ಲೇ ಇರೋದನ್ನೇ ನಾನು ಹಾಕ್ಕೊಂಡು ಹೋಗ್ತೀನಿ ಅಂತ ಹೇಳ್ತು. ಸರಿ ಅಮ್ಮ ನಿನ್ನ ಇಷ್ಟ ಅಂದ್ಬಿಟ್ಟು ನಾವು ಯಾರೂ ಏನೂ ಹೇಳೋಕ್ಕೋಗಿಲ್ಲ. ಕೇಕ್ ಕಟ್ ಮಾಡ್ಸೋಣ ತೊಗೊಬರ್ತೀವಿ ಅಂತ ಹೇಳಿದ್ವಿ. ಇಲ್ಲ ಬೇಡ, ನಾನು ಬರೋದು ಲೇಟಾಗುತ್ತೆ, ಯಾವ ಕೇಕು ಬೇಡ ಏನೂ ಬೇಡ ಸಾಕು ಅಂತು. ಇನ್ನು ಸರಿಯಪ್ಪ ನಿನ್ನಿಷ್ಟ ಅಂತ ಹೇಳಿ ನಾವು ಸುಮ್ಮನಾದ್ವಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡಾಗುತ್ತಿದೆ. ಧನ್ಯವಾದಗಳು.